ಯಾವೂರಣ್ಣ?
ಹಾವೇರಿ ತಾಲೂಕು ದೇವಿ ಹೊಸೂರು ರೀ.
ದೇವಿ ಹೊಸೂರು.
ಹ್ಞೂ ರೀ. ಹಾಂ ಹಾಂ, ಹೇಳ ಹೇಳ. ಇನ್ನೂ ಅದಾವ್ರಿ ಅಲ್ಲಿ ಮೈ ತೊಳ್ಯಾಕ ಹೋಗ್ಯಾರ.
ಹಾಂ, ಬರಲಿ ಬರಲಿ. ಹಾಂ, ತೊಳಿತಾ ಇದ್ರಲ್ಲಿ ಯಾರು. ಹಾಂ, ಎಷ್ಟಿದಾವಣ್ಣ ಒಟ್ಟು?
ಈ ವಾರ ಒಟ್ಟು ಕಡಿಮೆ ಅದಾವ್ರಿ ಅಮಾಸಿ.
ಅಮಾವಾಸ್ಯೆ ಅಂತ ಕಡಿಮೆ ಇದಾ?
ಒಂದು 7 ಅದಾವ್ರಿ.
ಹಾಂ ಹಾಂ ಹಾಂ. ಅಮಾವಾಸ್ಯೆ ಸ್ವಲ್ಪ ಕಡಿಮೆ ಆಗ್ತದಲ್ಲ ಇವತ್ತು ಸಂತೆ?
ಹಾಂ, ಅಮಾಸಿ ಅಲ್ರಿ, ಶ್ರಾವಣ ಮಾಸ ಕೊನೆ ವಾರ ಇವತ್ತು.
ಹಾಂ ಹಾಂ. ಓ, ಅದು ವಿಶೇಷ. ಸೊ ಬರೋರು ಸ್ವಲ್ಪ ಕಡಿಮೆ ಆಗ್ತಾರೆ. ಇದು ಯಾವ ಜಾತಿ ಅಣ್ಣ ಇದು?
ಈ ಮುರಾ ಐತ್ರಿ, ಮುರಾ ಕ್ರಾಸ್.
ಮುರಾ ಕ್ರಾಸ್ ಅದೇ. ಹಾಂ, ಎಷ್ಟನೇ ಸೂಲು?
ಎರಡಲ್ಲು, ಒಂದನೇ ಕರ.
ಒಂದನೇ ಕರನಾ?
ಹಾಂ, ಹೆಣ್ಣಗರ.
ಹಾಲು ಎಷ್ಟು ಹಿಂಡುತ್ತೆ?
ಸದ್ಯಕ್ಕೆ ಒಂದು 4-4 ಐತ್ರಿ.
4 4. ರೇಟು?
ರೇಟ್ 85 ಹೇಳ್ಯಾವ್ರಿ.
85 ಹೇಳ್ತಿದ್ದೀರಾ?
ಫೈನಲ್ 70ಕ್ಕಾದ್ರೆ ಕೊಟ್ಬಿಡ್ತಾನೆ.
ನಿಮ್ಮ ಹಾವೇರಿನಲ್ಲೂ ಅದು ಗುರುವಾರ ಅಲ್ವಾ ಸಂತೆ? ಹಾಂ, ಅದು ಎಮ್ಮೆ ಸಂತೆ ಜೋರು ಇರುತ್ತಾ?
ಹಾಂ, ಹಾವೇರಿ ಇರ್ತೈತಿ.
ಹಾಂ ಹಾಂ. ಅಲ್ಲಿ ಕಿಲಾರಿ ಇವು ಜಾಸ್ತಿ, ಎತ್ತುಗಳು ಜಾಸ್ತಿ ಇರ್ತವೆ.
ಹಾಂ, ಹಳ್ಳಿಕಾರ.
ಎಮ್ಮೆನೂ ಹಳ್ಳಿಕಾರ್ ಇರುತ್ತೆ. ಅದೇ ಅದೇ. ಹಾಂ,
ಇಡೀ ಹಾವೇರಿ ಸೇರ್ತದೆ.
ನೀವು ಯಾವ ಸಂತೆ ಬರ್ತೀರಾ?
ನಾವು ಹಾವೇರಿ ಮಾಡಂಗಿಲ್ಲ ರೀ, ಅಲ್ಲೇ ನಮ್ಮ ತಮ್ಮಾರ ಅಪ್ಪರು ಮಾಡ್ತಾರೆ.
ಹಾಂ ಹಾಂ. ಓಕೆ. ಹಾಂ,
ನಾನು ಆವತ್ತಿನ ದಿನಾನ ಗುರುವಾರನ ಇಲ್ಲಿ ನೂಲ್ವಿ ಮಾರ್ಕೆಟ್ ಅಂತ ಇರ್ತೈತಿ.
ನೂಲ್ವಿ. ಹಾಂ, ಅಲ್ಲಿ ಎಮ್ಮೆ ಇದೆಯಾ?
ಹಾಂ, ಅಲ್ಲಿ ಮಾಡಿ. ಹಾಂ, ಎಣ್ಣೆ ಹೋದ ಚಂದ.
ಹಾಂ ಹಾಂ ಹಾಂ.
ಅದನ್ನ ಒಂದು ಬೋಸ್ ಕೊಂಬ್ ಮಾಡ್ಬೇಕು ಐತಿ, ಅಲ್ಲಿ ಬರ್ತೈತಿ.
ನೂಲ್ವಿ ಹೋಗ್ತೀರಾ ಗುರುವಾರ?
ಹಾಂ, ನೂಲ್ವಿ ಮಾರ್ಕೆಟ್ಗೆ ಹೋಗ್ಕಂಡ್ರಿ.
ಓಕೆ.
ಹಾಂ, ಮತ್ತು
ನಿಮ್ಮದು ಇದೇ ಎಷ್ಟು ವರ್ಷದ ವ್ಯಾಪಾರ ಇದು?
ನಮ್ದು ಹಾಲೆ 30-35 ವರ್ಷ.
ಹೌದೇನು? ಇದೇ ಜೀವನ? ಹಾಂ, ಹೌದಾ? ನಿಮ್ಮ ಹೆಸರು ಹೇಳಣ್ಣ?
ಗಂಗಪ್ಪ ವೀರಪ್ಪ ಗುತ್ತಲ್,
ಹಾಂ,
ಸಾಕಿನ ದೇವಿ ಹೊಸೂರು, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ.
ದೇವಿ ಹೊಸೂರು. ಅದೇ ಅದೇ. ಎಮ್ಮೆ ಮಾತ್ರನಾ ನೀವು ಹಳ್ಳಿಕಾರು ಕಿಲಾರು ಅವು ಮಾಡ್ತೀರಾ?
ಮಾಡ್ತಿದ್ದೀವಿ ರೀ ಮೊದಲಿಗೆ.
ಹಾಂ,
ಈಗ ನಾನು ಮಾತ್ರ ಎಮ್ಮಿಗೆ ನಿಂತಿರೋದು.
ಎಮ್ಮೆಗೆ ನಿಂತಿದ್ದೀರಾ. ನಿಮ್ಮ ಅಣ್ಣ ತಮ್ಮಂದಿರು ಬೇರೆ
ಮೊದ್ಲು ಎತ್ತಿನ ವ್ಯಾಪಾರ ಮಾಡೇವ್ರಿ, ಅಲ್ಲೇ ನಮ್ಮಲ್ಲೇ ವ್ಯಾಪಾರ ಮಾಡೇವಿ.
ಮಾಡಿದ್ದೀರಾ? ಹಾಂ, ಅದೇ ಅದೇ.
ಇಲ್ಲಿ ಬ್ಯಾಸ್ಗ್ಯಾಗನು ಎತ್ತಂಬಂದು ಮಾರ್ತೀವಿ ಇಲ್ಲಿ ಕಿತ್ತೂರಾಗನು.
ಹಾಂ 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 ಹಾಂ. ತಮ್ಮ ಮೊಬೈಲ್ ನಂಬರು ಸರಿ ಹೇಳಿ.
9980764058.
ಓಕೆ. ಯಾರಾದರೂ ಎಮ್ಮೆ ಬೇಕು ಅಂದರೆ ಕರೆ ಮಾಡ್ತಾರೆ ನಿಮಗೆ.
ಹಾಂ,
ಯಾವ ಥರ ಯಾವ್ಯಾವ ಜಾತಿ ಎಮ್ಮೆ ಕೊಡಿಸ್ಕೊಡ್ತೀರಾ?
ನಮ್ಮಲ್ಲಿ ಕರ್ನಾಳಿ ಇರ್ತಾವೆ ರೀ, ಜವಾರಿ ಇರ್ತಾವೆ, ಜಾಫರಾಬಾದಿ ಇರ್ತಾವೆ, ಮೊರಾ ಇರ್ತಾವೆ, ಸೊರ್ಟಿ ಇರ್ತೈತಿ.
ಹಾಂ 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 ಹಾಂ.
ಒಳ್ಳೊಳ್ಳೆ ಎಮ್ಮೆಗಳು ಇರ್ತಾವೆ,
ಒಳ್ಳೊಳ್ಳೆ ಎಮ್ಮೆ ಕೊಡಿಸಿ, ಒಳ್ಳೆ ಜಾತಿ ಕೊಡಿಸ್ಕೊಡ್ತೀರಾ? ಹಾಂ, ಅದೇ.
ಒಳ್ಳೆ ಕ್ವಾಲ್ಟಿ ಇರ್ತಾವೆ. ಸುಮಾರು ಎಮ್ಮೆ ತರೋದು, ಒಳ್ಳೆ ಕ್ವಾಲ್ಟಿ.
ಹಾಂ
ಲೋಕಲ್ ಎಮ್ಮೆ ಕಡಿಮೆ, ದೂರ ಲಾಂಗ್ ಮಂಡ್ಯ ಕಡೆ ಎಮ್ಮೆ.
ಹಾಂ ಹಾಂ ಹಾಂ. ಓಕೆ ಓಕೆ. ಮಂಡ್ಯ ಕಡೆದು. ಇದು ಯಾವುದು? ಜವಾರಿನಾ?
ಹಾಂ, ಜವಾರಿ.
ಹಾಂ, ಇದು ಎಷ್ಟು ಹೇಳ್ತೀರಣ್ಣ
ಇದೊಂದು 4-4 ಬರ್ತೈತಿ, 4-5.
ರೇಟು?
ಇದ್ರದ್ದು 86 ರೀ.
ಹಾಂ, ಮಾಡಿಕೊಡ್ತೀರಾ?
ನೋಡಿ ಹೆಚ್ಚು ಕಮ್ಮಿ ಒಟ್ಟು 70ರ ಮೇಲೆ ಕೊಟ್ಬಿಡು.
ಹಾಂ.
ಇದು ಜವಾರಿ.
ಅದೇ ಅದೇ ಜವಾರಿನೇ ಇದು.
ಅದೊಂದು 4.5 5 ಲೀಟ್ರ್ ಹಾಲು ಬರ್ತೈತೆ ರೀ.
5 ಲೀಟ್ರ್ ಬರುತ್ತಾ?
ಹಾಂ, 5 ಲೀಟ್ರ್ ಬರ್ತದೆ.
ಎಷ್ಟನೇ ಸೂಲು?
ಮೂರನೇ ಕರ ರೀ.
ಮೂರನೇ ಕರ. ಹಾಂ. ನೀವೆಲ್ಲ ಹಳ್ಳಿಗಳ ಮೇಲೆ ತಾವು ಬರ್ತೀರಾ?
ಇಲ್ಲ ರೀ, ಆ ಕಡೆ ಮಂಡ್ಯ ಕಡೆಯಿಂದ ಬರ್ತಾವೆ.
ಸಂತೆಗಳಲ್ಲೇನಾ? ಹೌದೇನು? ಓಕೆ ಓಕೆ.
ಹಾಂ, ಮಂಡ್ಯ ಕಡೆಯಿಂದ.
ಹಾಂ
ಇಲ್ಲಿ ಗದಗ, ನಂತರ ಕೆರೂರು, ಬಾಗಲಕೋಟೆ, ನರೇಗಲ್, ಉಮ್ಮುಚ್ಗಿ, ಮುದ್ದೇಬಿಹಾಳ ಆ ಕಡೆ ತರಿಸ್ತೀವಿ.
ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ. ಆ ಕಡೆ ಎಲ್ಲ ಹೋಗ್ತೀರಿ. ಹಾಂ, ಓಕೆ ಓಕೆ.
ಒಟ್ಟು ಒಳ್ಳೆಯ ಕ್ವಾಲ್ಟಿ ಎಮ್ಮೆ.
ಅದೇ ಅದೇ.
ಟಿವ್ಯಾಗ ಬರ್ತೀರಿ, ಟಿವ್ಯಾಗ ಬರ್ತೀರಿ.
ನಿಮ್ದು ಯಾವೂರಣ್ಣ?
ಸಂಪಗ.
ನೀವು ವ್ಯಾಪಾರನಾ?
ಎಲ್ಲ ಗಾಡಿ ಇದೆ ರೀ.
ಹಾಂ, ಗಾಡಿ.
ಯಾಕೆ ಬರ್ತಾರೆ?